ಅಣ್ಣ, ಸಾಬೂನ್ ಕೊಡು.
ಓ ಶಿವ, ಸಾಬೂನ್ ತಮ್ಮ ಹೋಗು. ಲೇ, ಗೊತ್ತಾಗಲ್ಲ ಹೆಂಗಂತ ಗೊತ್ತಾಗಲ್ಲ ನಿನಗೆ?
ಅಣ್ಣ, ತಕೊಳಕ್ ಹೋಗಿ ಬಿದ್ಬಿಟ್ಟಿನಿ.
ಬೇಡ ಹೇಳ, ಕೆಲಸ ಮಾಡ ಬೇಡ, ಬಾ.
ಸಾರಿ.
ಬೇಡ ಬಾ, ಕೆಲಸ ಬೇಡ ಬಾ ನೀನ್. ಬೇಡ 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 ಬೇಡ, ನಡಿ. ನಿನ್ ಕೆಲಸ ಬೇಡ, ಏನು ಬೇಡ ಬೇಡ, ನೀನು ಬೇಡ, ನಡಿ, ಬೇಡ ನಡಿ.
ಎದ್ರ ಸಂಬಂಧ ಕೆಲಸ ಮಾಡ್ತಪ್ಪ?
ಅಣ್ಣ, ಯಾರಿಲ್ಲ ಹಿಂದೆ ಮುಂದೆ, ಅದಕ್ಕ ಹೊಟ್ಟೆ ಪಾಡಿಗೋಸ್ಕರ ಮಾಡ್ತೀನಿ ಕೆಲಸ.
ಹೌದಣ್ಣ, ಹಂಗಾರ ನನ್ ಜೊತೆಗೆ ಬರ್ತೆ ನಾನು. ನಿನ್ನ ಸಾಲಿ ಓದ್ಸ್ನ, ನಾನು ಯಾರೆಲ್ಲ ಒಬ್ಬತ್ತದಿನ ತಗೊಂಬ.
ಏ, ಇವ್ನು ಕಾಂತ ಆಗಿರ್ಬೇಕಲ್ಲ. ನೋಡಿ, ಎಷ್ಟು ಗೊತ್ತಿಲ್ದರಿಗೆ ಎಷ್ಟು ಹೆಲ್ಪ್ ಮಾಡ್ತಾನೆ. ಗೊತ್ತಿಲ್ದರಿಗೆ ಇಷ್ಟೇ ಹೆಲ್ಪ್ ಮಾಡ್ತಿದ್ದಾನೆ ಅಂತ ಅಂದಮೇಲೆ, ಇನ್ನು ನನ್ನನ್ನು ಲವ್ ಮಾಡಿ ನಾನು ಮದುವೆ ಆದ್ರೆ ನನ್ನನ್ನು ಎಷ್ಟು ಕೇರ್ ಮಾಡ್ಬೋದಲ್ವಾ ಇವನು? ಇವನಿಗೆ ಹೆಂಗಾರ ಮಾಡಿ ನನ್ನ ಪ್ರೀತಿ ವಿಷಯ ಇವ್ನಿಗೆ ಹೇಳ್ಕೊಂಡ್ಲೇಬೇಕು. ಕಾಂತ್ ಇಲ್ಲೇ ಇದ್ದಾನ, ಅವ್ನಿಗೆ ಪ್ರಪೋಸಿಷನ್ ಇಲ್ಲ ಅಂತ. ಕಾಂತ, ನಿನ್ ಜೊತೆ ಸ್ವಲ್ಪ ಮಾತಾಡೋದೈತೆ.
ಏನ್ ಹೇಳೋದು?
ಅದು ಏನಿಲ್ಲ, ನಾನು ನಿನ್ನ ಇಷ್ಟಪಡಕತ್ತೀನಿ.
ಏನ್ ಹೇಳ್ಕೊಂತೀನಿ ನೀನು?
ನಿಜನೇ ಹೇಳಕುಂತೀನಿ.
ಇದೆಲ್ಲ ನಮ್ಗೆ ಇಷ್ಟ ಆಗಲ್ಲ. ನೀವು ಇವ್ರು ಶ್ರೀಮಂತರ ಹತ್ತೀರಿ, ನಾವು ಬಡವ್ರ ಹತ್ತೀವಿ. ಇದೆಲ್ಲ ಲವ್ ಗಿವ್ ನನಗೆ ಇಷ್ಟ ಇಲ್ಲ, ಹೋಗ್ ಮೊದ್ಲು.
ಪ್ಲೀಸ್ ಕಾಂತ, ನನ್ ಪ್ರೀತಿ ಪವಿತ್ರವಾದದ್ದು, ಪ್ಲೀಸ್ ಒಪ್ಕೋ ಕಾಂತ.
ನಾ ಪ್ರೀತಿ ಪವಿತ್ರ ಇದ್ದಂಗ, ಅದ್ ಪವಿತ್ರ ಇದ್ದಂಗ ಅಲ್ಲ, ಕಜ್ಜೆ ಇದ್ದಂಗ. ತೆರ್ಕಂದ್ರೆ ಮೈ ತುಂಬ ಅಂಟ್ಕೊಂಡೈತೆ. ಹೋಗ, ಇಂಥ ಪ್ರೀತಿ ಬೇಡ ನನಗೆ.
ಅದಲ್ಲ ಕಾಂತ.
ಹೇಯ್, ಪದೇ ಪದೇ ಹಿಂಸೆ ಕೊಟ್ರೆ ನಾನು ಹೊಡೆದ ಬಿಡ್ತೀನಿ ನೋಡು, ಹೋಗ್ ಸುಮ್ಮನೆ.
ಏ ಪರ್ಸು,
ಏನಕ್ಕ?
ಒಂದ್ 5 ನಿಮಿಷ ಇರು, ಬಂದೆ. ನಿನ್ನ ಹತ್ರ ಸ್ವಲ್ಪ ಪರ್ಸನಲ್ ವಿಷಯ ಮಾತಾಡ್ಬೇಕಿತ್ತು.
ಏನ್ ಹೇಳ ಪರ್ಸನಲ್?
ಏನಿಲ್ಲ, ನಿನ್ ಫ್ರೆಂಡ್ ಕಾಂತ ಇದಾರಲ್ಲ, ಅವ್ರು ನಾನು ತುಂಬಾ ಲವ್ ಮಾಡ್ತಾ ಇದ್ದೀನಿ.
ಅದಕ್ಕೆ ಈಗ ಏನ್ ಮಾಡ್ಬೇಕು?
ಅಲ್ಲ, ನಾನು ಎಷ್ಟು ಹೇಳಿದ್ರು ಒಪ್ಕೊಂತ ಇಲ್ಲ, ನೀನ್ ಸ್ವಲ್ಪ ಹೇಳಿ ಒಪ್ಸ್ತೀಯಾ?
ಆಯ್ತು ತಗೋ, ಹೇಳ್ತೀನಿ ಅವ್ರಿಗೆ.
ಸರಿ.
ಹೇಳ ದೋಸ್ತ, ಎಲ್ಲಿಗೊಂಟೆ?
ಎಲ್ಲಿಗೆಲ್ ದೋಸ್ತ, ನಿನ್ ಕಡೆ ಪರ್ಸನಲ್ ಐತಿ ಮಾತಾಡೋದು.
ಏನ್ ದೋಸ್ತ ಅಂತ ಪರ್ಸನಲ್?
ಏನಿಲ್ಲ ದೋಸ್ತ, ನಿಮ್ ಕ್ಲಾಸ್ಮೇಟ್ ಪವಿತ್ರ ನೀನ್ ಇಷ್ಟಪಡಕೈತಾಳ.
ಹೋಲ್ ಬಿಡು ದೋಸ್ತ, ದೊಡ್ಡವ್ರ ವಿಷಯ ಅದಕ್ಕ, ಅವರು ದೊಡ್ಡವರು ನಾವು ಬಡವರು, ಅವೆಲ್ಲ ಸೆಟ್ ಆಗಂಗಿಲ್ಲ.
ನಿನಗ್ ಪ್ರಪೋಸ್ ಮಾಡಿಲ್ಲ ಅಂತ ನೀನ್ ಒಪ್ಕೊಂಡ್ಲಿಲ್ಲ ಅಂತ ನನ್ ಮುಂದ್ ಬಂದ್ ಹೇಳ್ಯಾಳ ಈಗ.
ಲೇ ದೋಸ್ತ, ನೀನ್ ಹೇಳೋದನ್ನ ಕರೆಕ್ಟ್ ಐತೆ, ಬಟ್ ಅವ್ರು ದೊಡ್ಡವ್ರು ನಾವು ಸಣ್ಣವ್ರ ಐತಲ್ಲ, ಹಂಗಾಗಿ ನಾನು ಆ ಹುಡುಗಿ ಪ್ರಪೋಸ್ ಮಾಡ್ರೆ ನಾನು ಒಪ್ಕೊಂಡಿಲ್ಲ. ಆ ಹುಡುಗಿ ಮೇಲೆ ನಂದು ಮನಸ್ಸೈತೆ, ಆದ್ರ ಅವ್ರು ಮನೆ ಕೊಡಲ್ಲ ಅಂತ ಒಂದ ಒಂದ ಕಾರಣಕ್ಕೆ ನಾನು ಜಾಸ್ತಿ ಇದು ಮಾಡಕ್ ಹೋಗಲ್ಲ.
ಲೇ ಹುಚ್ಚ, ನಾವ್ ಇಷ್ಟಪಡಪ್ಪ, ನಮ್ಮನ್ನ ಯಾರು ಇಷ್ಟಪಡ್ತಾರಲ್ಲ ಅವ್ರನ್ನ ಇಷ್ಟಪಡ ಕಲಿ ಫಸ್ಟ್. ಆ ಹುಡ್ಗಿದು ಒಳ್ಳೆ ಮನ್ಸೈತಿ, ಆ ಹುಡ್ಗಿನ ಇಷ್ಟಪಡೋದ್ ಕಲಿ. ನಂದು ಸ್ವಲ್ಪ ಕೆಲಸ ಐತಿ, ಬರ್ತನ.
ಇವನು ಹೇಳೋದು ಕರೆಕ್ಟ್ ಐತಿ ಬಿಡು, ಬಟ್ ನನಗೆ ಯಾರು ಅದಾರ, ನಾನು ಒಬ್ಬತ್ತ ಯಾರಿಲ್ಲ. ಬಟ್ ಆ ಹುಡುಗಿ ನಾನು ಇಷ್ಟಪಡಕ್ಕಂತ ನಾನು ಯಾವತ್ತೂ ಬಿಟ್ಟೋಗಲ್ಲ ಅನ್ಸುತ್ತೆ. ಈ ಸಲ ಪ್ರಪೋಸ್ ಮಾಡಕ್ ಬಂದ್ರೆ ಒಪ್ಕೊಂಡ್ ಬಿಡಂಗೆ ಹಂಗಾರ ಮಾಡಿ, ಇಲ್ಲ ನಾನಾರ ಕೇಳ್ತ.
ಕಾಂತ, ಕಾಂತ, ನಾನು ಹೇಳಿದ ವಿಚಾರ ಏನ್ ಮಾಡ್ಬೇಕಂತ ನಮ್ ಪರ್ಸುಗೆ ಹೇಳಿ ಕಳ್ಸಿದ್ದೆ, ಆದ್ರೆ ಅವ್ನು ನಿನಗೆ ಹೇಳೇನಿಲ್ಲ ಗೊತ್ತಿಲ್ಲ. ನಾನು ನಿನ್ ತುಂಬಾ ಇಷ್ಟಪಡಕತ್ತೀನಿ ಕಾಂತ, ಪ್ಲೀಸ್ ಅರ್ಥ ಮಾಡ್ಕೋ.
ಪ್ರೀತಿ ಮಾಡಕ ನೀವು ಶ್ರೀಮಂತರಿದ್ರ ನಾವು ಬಡವರದೀವಿ, ಇದೆಲ್ಲ ಸೆಟ್ ಆಗಂಗಿಲ್ಲ, ಗೊತ್ತಾಯ್ತಾ? ನನಗೆ ಇಷ್ಟನೇ ಇಲ್ಲ, ಬಿಟ್ಬಿಡು.
ನೋಡು ಕಾಂತ, ನಿನ್ನ ಆಸ್ತಿ ನೋಡಿ ಇಷ್ಟಪಟ್ಟಿಲ್ಲ, ನಿನ್ ಮನಸ್ಸು ನೋಡಿ ಇಷ್ಟಪಟ್ಟಿದ್ದೀನಿ. ನನಗೆ ನೀನ್ ಗುಡಿಸಲಿಟ್ಟು ಒಂದೊತ್ತು ಕೂಳ ಹಾಕಿದ್ರೆ ಚಿಂತೆ ಇಲ್ಲ, ಆದ್ರೆ ನನಗೆ ನೀನೇ ಬೇಕು ಕಾಂತ, ಪ್ಲೀಸ್.
ಕಾಯಿ ಇದೆಲ್ಲ ಸೆಟ್ ಆಗಲ್ಲ, ನಿನ್ ಪಾಡಿ ನೀನ್ ಹೋಗು, ನನ್ನ ಪಾಡಿಗೆ ನಾನು ಹೋಗ್ನ. ಪದೇ ಪದೇ ಅದನ್ನೇ ಹೇಳಕ್ ಹೋಗ್ಬೇಡ, ಆಯ್ತಾ? ಹೋಗ. ಪವಿತ್ರ, ನೀನಂದ್ರೆ ನನಗೆ ತುಂಬಾ ಇಷ್ಟ.
ಇಷ್ಟು ದಿನ ಎಷ್ಟು ಸತಾಯಿಸ್ಬಿಟ್ಟಲ್ಲ ನೀನು.
ನಮ್ಮ ಹುಡುಗಿ ಎಲ್ಲ ಹಾಕಿ ಯಾರೆಲ್ಲ ಈಗ ಪ್ರಪೋಸ್ ಮಾಡ್ಬಿಡೋಣ. ರೀ, ಸ್ವಲ್ಪ ಪರ್ಸನಲ್ ಮಾತಾಡ್ಬೇಕ್ರಿ ನಿಮ್ಮ ಬಗ್ಗೆ.
ಏನಿದೆ ನನ್ನ ಹತ್ರ ಮಾತಾಡೋದು?
ಅದು ನಾನು ನಿಮ್ಮನ್ನ ಇಷ್ಟಪಡ್ತಿದ್ದೀನಿ.
ನಿನ್ ಮುಖ ನೋಡ್ಕೊಂಡಿದ್ಯಾ ಕನ್ನಡಿಯಲ್ಲಿ? ನನ್ ಕಾಲ್ ಬಣ್ಣ ಕೂಡ ಇಲ್ಲ ನೀನು.
ನಾನು ಮನಸಾರ ಇಷ್ಟಪಟ್ಟ ಹುಡುಗಿ ಅಂತ ಬಂದ್ರೆ ಬಾಯಿ ಬಂದಂಗ ಮಾತಾಡ್ತೀಯಾ?
ಏಯ್, ಸುಮ್ನೆ ಹೋಗು.
ಏಯ್!
ಹೋಗ ಹೋಗ, ಇವತ್ತಲ್ಲ ನಾಳೆ ನಿನ್ನ ಪಡ್ಕೊಂಡೇ ತಿರ್ತಿ ನಾನು.
ಹಂಗಂದ್ರೆ ಇಲ್ಲೇ ಕೂಡಮ್ಮ, ನಾನು ಲೇಬರ್ ಏನ್ ಕೆಲಸ ಮಾಡ್ತಾ ಇದಾರೆ ನೋಡ್ಕೊಂಡ್ ಬರ್ತೀನಿ.
ಏನ್ಕಂತ ನಮ್ಮಲ್ಲಿ ಕೆಲ್ಸ ಬಂದ್ಬಿಟ್ಟಿದೀಯಾ?
ಏನ್ ಪವಿತ್ರ, ಬಡವ್ರ ಅದೀವಿ, ಏನಾರು ಮಾಡಕ್ಕಲ್ಲ ಅವು ಕೆಲಸ.
ಹೌದಾ? ಹೆಂಗಿದೆ ಕೆಲ್ಸ ಎಲ್ಲ?
ಕೆಲಸ ಎಲ್ಲ ಜಗ್ಗಿದೆ, ಮಾಡ್ಬೇಕು.
ನಾಷ್ಟ ಆಯ್ತಾ?
ಆತ.
ಹಾ.
ಕಾಲೇಜ್ಗೆ ಹೋದ್ಬಿಟ್ಟು ಯಾಕೆ ಇತ್ತಾಗ ಬಂದ್ಯಲ್ಲ?
ಇಲ್ಲ, ನಮ್ಮ ಅಣ್ಣ ಬಂದಿದ್ರು ಸ್ವಲ್ಪ ಲೇಬರ್ಸ್ ಎಲ್ಲ ಚೆಕ್ ಮಾಡಕ್ಕೆ, ಹಂಗಾಗಿ ಬಂದಿದ್ದವ್ರ ಜೊತೆ.
ಮತ್ತೆ ನಮ್ಮಿಬ್ರು ಮಾತಾಡೋದು ನೋಡ್ರಿ, ಅದೇ ಅಲ್ಲ ನಿಮ್ಮಣ್ಣ?
ಏ ಏನಾಗಲ್ಲ ತಗ.
ಹಾ?
ಏನಾಗಲ್ಲ.
ಸರಿ, ಆಯ್ತಾಯ್ತು.
ಕೆಲ್ಸ ಮಾಡೋದ್ ನಿಲ್ಸು, ಯಾಕೆ ಕಾಲೇಜಿಗೆ ಬರ್ತಾ ಇಲ್ಲ ನೀನು?
ಕೆಲಸ ಮಾಡಿ ನೀರು ಸರ ನಿಮ್ಮ ಅಣ್ಣ ಬೈತಾನ. ಕಾಲೇಜಿಗೆ ಎದಕ್ಕೆ ಬಂದಿಲ್ಲ ಅಂದ್ರ ನಾನು ಸ್ವಲ್ಪ ಭಾಳ ಇದಿತ್ತಲ್ಲ, ಸ್ವಲ್ಪ ಕಾಲೇಜ್ ಫೀಸ್ ಕಟ್ಬೇಕಿತ್ತು, ಅಮೌಂಟ್ ಇದ್ದಿಲ್ಲ, ಅದಕ್ಕೆ ಕೆಲಸ ಬರ ಬಂದಿದ್ದೆ.
ಹಾ. ಹೌದಾ?
ಹ್ಮ್.
ಮತ್ತೆ ನಾಳೆ ಕಾಲೇಜಿಗೆ ಬರ್ತೇ ಇಲ್ಲ?
ಬರ್ಬೇಕು ನಾಳೆ ಕಾಲೇಜಿಗೆ.
ಪವಿತ್ರ, ಕಾಲೇಜಿಗೆ ಟೈಮ್ ಆಯ್ತು, ಬಾರಮ್ಮ, ಬಿಟ್ಟು ಬರ್ತೀನಿ.
ಸರಿ ಆಯ್ತು, ನಮ್ಮ ಅಣ್ಣ ಕರಿತಿದ್ದೀನಿ, ಬಾಯ್.
ಸರಿ ಪವಿತ್ರ, ಬಸ್ ಬಂದ ಹುಷಾರಾಗಿ ಹೋದಮ್ಮ.
ಹಾಂ ಸರಿ ಅಣ್ಣ, ಆಯ್ತು.
ಸರಿ, ಬಾಯ್.
ಹಾಂ, ಬಾಯ್. ಏ ಹಿಂಗೆ ಎಷ್ಟು ತನಕ ಕೂತ್ಕೊಳೋದು, ಬಾ ಸಾಕು, ಕಾಲೇಜಿಗೆ ಹೋಗೋಣ.
ಈ ದಿನ ಕಾಲೇಜಿಗೆ ಹೋದಿವಿ, ಬೋರ್ ಆಗೈತೆ.
ಹಾಂ.
ಇವತ್ತು ಒಂದಿನ ಸ್ವಲ್ಪ ಎಂಜಾಯ್ ಅಡ್ಡಾಡಂ ಬಾ ಎಲ್ಲಾರ.
ಏ ಸ್ಟಡಿ ಇಂಪಾರ್ಟೆಂಟು, ಆಮೇಲೆ ಬೇಕಾದರೆ ಎಷ್ಟೊತ್ತರಾಗಲಿ ಕೂರ್ಬೋದು ಗೊತ್ತಾ? ಸ್ಟಡಿ ಮೇನ್ ಇಂಪಾರ್ಟೆಂಟ್ ಆಗುತ್ತೆ.
ಆಮೇಲೆ ಇದು ಮಾಡ್ರಿ ಬರ್ತಾ. ಇವತ್ತು ಅಲ್ಲಿ ನಮ್ಮ ಮನೆ ದೇವಸ್ಥಾನ ಐತಿ, ನಮ್ಮ ಮನೆ ದೇವ್ರಿಂದ ಅಲ್ಲಿಗೆ ಹೋಗ್ಬಾ.
ಹಾಂ ಸರಿ ಆಯ್ತು,
ಇನ್ನ ಇದನ್ನ ಸ್ವಲ್ಪ ಇಟ್ಕೊಂಬಿಡೋದ್ರ
ಇಟ್ಕೊಳ್ಳೋಣ. ಏನನ್ನ ಬರ್ದಿದೀಯಾ?
ಏನು ಬರ್ದಿಲ್ಲ ಬಿಡೋದ್ರ.
ಏ ಇರು, ಏನೋ ಬರ್ದಿದ್ಯಾ ನೋಡ್ತೀನಿ.
ಏ ಏನಿಲ್ಲ ತಮ್ಮ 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 ಅದ್ರಾಗ ಏನು ಬರ್ದಿಲ್ಲ.
ಏ ನೋಡ್ತೀನಿ ಇರು, ಏ ನೋಡ್ತೀನಿ ಇರು, ಏನೋ ಕವನ ಬರ್ದಿದ್ಯಾ, ಇರು ನೋಡ್ತೀನಿ. ಈ ನಿನ್ನ ನಗು ನೋಡಿ ನಾನಾದೆ ಮಗು. ಇರು ಒಂದ್ ನಿಮಿಷ. ಈ ಹೃದಯದ ಆಸರೆ ನೀನಾಗು, ಈ ಜೀವನದ ಜೊತೆಯಲ್ಲಿ ನಿನ್ನ ಜೊತೆ ನೀ ಸಾಗು, ಈ ಬಾಳು ಸಂಗತಿ ನೀನಾಗು, ಏಳೇಳು ಜನ್ಮಕ್ಕೂ ನೀನೇ ನನಗೆ ಸಿಗು. ಯಾರಿಗೋಸ್ಕರ ಬರ್ದಿದ್ದೀಯ ಹೇಳು ಹೇಳು.
ಅದು ನಿನ್ಗೋಸ್ಕರ ಬರ್ದೆ ತಮ್ಮ.
ಸುಳ್ಳು ಬೇಡ, ಸುಳ್ಳು ಹೇಳ್ಬೇಡ.
ನಿಜ ನಿಜ ನಿನ್ಗೋಸ್ಕರ ಬರ್ದಿಲ್ಲ, ನಿಜ.
ನಿಜ? Thank you.
ಅಲ್ಲೇ ಇಟ್ಕೊಂಡ್ಬಿಡು ಬಾಯಿನ.
ಹೌದಾ? ಓಕೆ.
ಏನಮ್ಮ ನಡ್ಕೊಂಡ್ ಬಂದೆ?
ಹ್ಞೂ ಅಣ್ಣ, ನಡ್ಕೊಂತ ಬಂದೆ.
ಬಸ್ ಬರ್ಲಿಲ್ಲಮ್ಮ?
ಇಲ್ಲ ಅಣ್ಣ, ಬಸ್ ಬರಲಿಲ್ಲ.
ಫೋನ್ ಆದ್ರೂ ಮಾಡ್ಬೇಕಿತ್ತು ತಾನೆ, ಬರ್ತಿದ್ನಲ್ಲ.
ಏ ಇಲ್ಲ ಅಣ್ಣ, ಹಂಗೆ ಬಂದೆ ತಗೋ.
ಹ್ಞೂ ಸರಿ ಅಮ್ಮ.
ಹಾಂ ಸರಿ ಅಣ್ಣ.
ನಮಸ್ಕಾರ ಗೌಡ್ರ.
ಬರ್ರಿ ದಣ್ಯಾರ, ನಮಸ್ಕಾರ. ಭಾಳ ದಿನಕ್ಕೆ ಬಂದಿರಲ್ರಿ. ತಂಗಿಯಮ್ಮ, ದಣ್ಯಾರ ಬಂದಾರ, ಚೇರ್ ತಗೊಂಬಮ್ಮ.
ಹಾಂ ಆಯ್ತಣ್ಣ, ತಂದೆ.
ಕೂಡ್ರಿ ದಣ್ಯಾರ, ಕುಂತ್ಕೊ ಬರ್ರಿ.
ಕುಂದ್ರಿ ದಣ್ಯಾರ, ಕೊಡ್ರಿ ಕುಂದ್ರಿ ದಣ್ಯಾರ.
ಥೂ, ಇವನ್ ಯಾಕೆ ಬಂದಿದ್ದಾನೆ? ಇವನ್ ಯಾಕೆ ಬಂದಿದ್ದಾನೆ? ಹೌದು, ಯಾರನ್ನೂ ಜೊತೆಲಿ ಬೇರೆ ಕರ್ಕೊಂಡ್ಬಂದಿದ್ದಾನೆ. ಯಾವ ವಿಚಾರಕ್ಕೆ ಬಂದಿದ್ದಾನೆ ನೀವು? ಥೂ, ಏನಾರು ಬರಲಿ, ನಮ್ಗೆ ಯಾಕೆ? ನನ್ನ ಕೆಲಸ ಏನೈತೆ ಅದು ಮಾಡ್ಕೊಳ.
ಪವಿತ್ರ, ಒಂದೆರಡು ಚರಿ ನೀರ್ ತಗೋ ಮಾಮ. ಏನಪ್ಪ ದಣ್ಯಾರ, ಯಾಕ ಬಾಳ ದಿನಕ್ಕೆ ಬಂದ್ಬಿಟ್ರಿ, ಏನ್ ವಿಚಾರ? ಕೊಡ.
ಏನಿಲ್ಲ ಗೌಡ್ರ, ನಮ್ಮ ಹುಡುಗ ನಿಮ್ಮ ಹುಡುಗಿನ ಇಷ್ಟಪಟ್ಟ ಅಂತ ಅದಕ್ಕೆ ಕೇಳ್ಬೇಕಂತ ಬಂದಿದ್ದೆ.
ಇದ ಏನ್ರಿ ವಿಚಾರ?
ಹ್ಞೂ.
ಇಲ್ರಿ, ನಾವು ಇನ್ನೂ ಸದ್ಯ ಮಟ್ಟಕ್ಕೆ ನಮ್ಮ ತಂಗಿನ ಕೊಡಕ್ ಇದಿಲ್ಲ, ಯಾಕಂದ್ರ ನಾವು ಸ್ಕೂಲ್ ಓದಿಸ್ತಾ ಇದೀವಿ.
ಹೌದಾ?
ಇನ್ನೂ ಒಂದ್ ಸ್ವಲ್ಪ ದಿನ ಏನು ಹೇಳಕ್ ಆಗಲ್ಲ.
ಹಂಗಾರೆ ನಾವು ಬರ್ತೀವಿ ರೀ ಗೌಡ್ರ ಹಂಗಾರೆ.
ಆಯ್ತು ಕೊಡ್ರಿ, ಹೋಗಿ ಇದು ಕೊಡ. ಕೊಡ ಅಂತ ಮಗ ನನಗ. ಏ ಲೆಕ್ಕಾಚಾರ ಬರ ಇಲ್ಲಿ.
ಬನ್ನಿ ರೀ ಗೌಡ್ರೆ. ಏನ್ರಿ
ಏನು ಲೆಕ್ಕ ಏನಾಯ್ತು? ಹೊಲಕ್ ಗೊಬ್ಬರ ತರಿಸಿದ್ದು ಮೊನ್ನೆ, ಇದು ತರಿಸಿದ್ದು ಲೆಕ್ಕ ಅದು.
ಗೌಡ್ರೆ? ಇಲ್ಲೇ ಐತ್ ನೋಡ್ರಿ.
ಮೊನ್ನೆ ಕನಿಗಿರಾಗ ಒಂದ್ 10 ಚೀಲ ಗೊಬ್ಬರಕ್ಕೆ ಬಂದಿಲ್ಲ, ಅದು ಎಲ್ಲಿ ಲೆಕ್ಕ?
ಅದೇನ್ರಿ, ಇಲ್ಲೇ ಐತ್ ನೋಡ್ರಿ.
ಎಲ್ಲೆಲ್ಲಿ ಕೆಲಸ ಮಾಡಕತ್ತೀವ ಲೆಕ್ಕಾಚಾರ?
ಒಂದ್ 10 ಮಂದಿ ಗದ್ದೆ ಕಳಕ ಹಚ್ಚೀನ್ರಿ ಗೌಡ್ರೆ. ಒಂದ್ 10 ಮಂದಿ ಅಂಜೂರ್ ತೋಟದಾಗ ಎಲಿ ಕಟ್ ಮಾಡಕ ಕಳೆ ತೆಗ್ಯಾಕ ಹಚ್ಚೀನ್ರಿ ನಾನು.
ಹೌದಾ?
ಹ್ಞೂ ರೀ ಗೌಡ್ರಿ.
ಎಲ್ಲ ಕೆಲಸ ಫುಲ್ಲು ಕಂಪ್ಲೀಟ್ ಮಾಡಿಬಿಡೋಕಪ್ಪ.
ಹ್ಞೂ ರೀ ಗೌಡ್ರಿ.
ಹಾ ಹಾ.
ಹ್ಞೂ ರೀ, ಮಾಡ್ತೀನಿ ಗೌಡ್ರೆ. ಈಗ ಬಂದೈತೆ ಅಲ್ರಿ, ಯಾರ್ರಿ ಅವ್ರು?
ಯಾರ ಅವ್ರಾ?
ಹ್ಞೂ ರೀ.
ಇಲ್ಲ, ಅದು ಗೌಡ್ಶನಿ, ಚಿಕ್ಕ ಗೌಡ್ಶನಿ ಇದಾರಲ್ಲ ಪವಿತ್ರ, ಅವ್ರ ಸಂಬಂಧದ ಬಗ್ಗೆ ಮಾತಾಡಕ್ ಬಂದಿದ್ರು.
ಹ್ಞೂ ರೀ. ಕೊಡ್ಬೇಕು ಹೇಳ್ರಿ.
ಇಲ್ಲ, ಇನ್ನು ಕಾಲೇಜ್ ಓದ್ತಾ ಇದ್ದಾಳಲ್ಲ, ಅದಕ್ಕೆ ಇವಾಗ್ಲೇ ಆಗಲ್ಲ ಅಂತ ಹೇಳ್ಬಿಟ್ಟು ಕಳ್ಸಿ.
ಹ್ಞೂ ಗೌಡ್ರಿ, ಅವರು ದಣಿರು ಚಿಕ್ಕ ಯಜಮಾನ್ಯಾರ ಆರಾಮ್ ಕುಂತ್ಕೊಂಡ್ ಉಣ್ಬೋದೈತಿ.
ಇಲ್ಲೋ ಕೊಡ್ಬೇಕಿತ್ತು, ಅವ್ರದ್ದು ಗಟ್ಟಿಗಳು ಮಂತ್ಯನ ಇಲ್ಲ ಅಂತಲ್ಲ. ಇನ್ನು ನಮ್ಮ ತಂಗಿ ಚಿಕ್ಕವಳು, ಕಾಲೇಜ್ ಓದ್ತಾ ಇದ್ದಾಳೆ. ಮೇಲತ್ತು ಹುಡುಗನ ಹತ್ರ ಕ್ಯಾರೆಕ್ಟರ್ ಚೆನ್ನಾಗಿಲ್ಲ ಅವನ ಹತ್ರ. ಅವರೆಲ್ಲ ದೊಡ್ಡವ್ರು, ಅವ್ರ ಚಿಕ್ಕಪ್ಪ ತಂದೆ ಅವರೆಲ್ಲ ತುಂಬಾ ಒಳ್ಳೆಯವರು. ಈಗಿನ ಹುಡುಗರು ಏನು ಗೊತ್ತಾ, ಈ ಹುಡುಗನ ಹತ್ರ ಸ್ವಲ್ಪ ಕ್ಯಾರೆಕ್ಟರ್ ಚೆನ್ನಾಗಿಲ್ಲ.
ಹ್ಞೂ ರೀ.
ಹಂಗಾಗ್ಬಿಟ್ಟು ನನ್ನ ತಂಗಿನ ನಾನು ಚಿಕ್ಕವಳಿದ್ದ ಬೆಳೆಸಿದ್ದೀನಿ. ನನ್ನ ತಂಗಿ ಮನಸ್ಸು ಏನಂಬುದು ನನಗೆ ಗೊತ್ತು. ಅದಕ್ಕೆ ನನ್ನ ಸಂಬಂಧ ಸ್ವಲ್ಪ ಇಲ್ಲ ಅಂತ ಟೈಮ್ ಹೇಳ್ದೆ ಅವ್ರು. ಅಂದ್ರೆ ಅವ್ರಿಗೇನು ಕಡಖಂಡಿತವಾಗಿ ಸಂಬಂಧ ಮಾಡೋದೇನಿಲ್ಲ, ಯಾಕಂದ್ರೆ ಇನ್ನೂ ಓದಿಸ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಕಳಿಸ್ತೀನಿ. ಇವೆಲ್ಲ ನಿನಗೆ ಇನ್ನೂ ಅನುಭವ ಇಲ್ಲ, ನಮ್ಗೆಲ್ಲ ಭಾಳ ಅನುಭವ ಇದೆ ಇದ್ರಾಗೆ, ನಿನಗೇನು ಗೊತ್ತಾಗಂಗಿಲ್ಲ. ಲೇಬರ್ ಬಂದವರು ಅದು ಅಂಜೂರು ಎಲೆ ಕಟ್ ಮಾಡ್ತಾ ಇದಾರ ಸ್ವಲ್ಪ ನೋಡ್ಕೊಂಬ.
ಹ್ಞೂ ಗೌಡ್ರಿ, ಈಗ ಹೊಂಟ್ರಿ.
ಹಾ ಓಕೆ.
ಹಲೋ, ಎಲ್ಲಿದೀಯಾ? ನಾನಿಲ್ಲಿ ಜ್ಯೂಸ್ ಅಂಗಡಿ ಕೂತಿದ್ದೀನಿ, ಬಾ, ವೇಟ್ ಮಾಡ್ತಾ ಇದ್ದೀನಿ ಜ್ಯೂಸ್ ಅಂಗಡಿಯಲ್ಲಿ. ಹಾಂ ಹಾಂ, ಅದೇ ಸರಿ. ಹಾಂ ಸರಿ, ಬೇಗ ಬಾ, ವೇಟ್ ಮಾಡ್ತಿರ್ತೀನಿ. ಹಾಂ ಸರಿ.
ಮೇಡಮ್, ಜ್ಯೂಸ್ ಕೊಡ್ರಿ.
ಇಲ್ಲ, ಒಂದು 5 ನಿಮಿಷ ಇರಿ, ಬರೋರಿದ್ದಾರೆ.
ಸರಿ.
ಸರಿ.
ಯಾವ ಬನ್ನಿ?
ಆಗ್ಲೇ ಬಂದೆ.
ಆಗ್ಲೇ ಬಂದೆ.
ಹಾಂ.
ಹೇಳಿ, ಏನ್ ಬೇಕು ನಿನಗೆ?
3 ವಾಟರ್ ಮೆಲನ್ ಜ್ಯೂಸ್ ಕೊಡಿ. ಕೊಡು ಕೊಡು. ವಿನಯ್ ಕರ್ಕೊಂಬಂದು.
ಏ, ಅವ್ನು ನನ್ನ ಫ್ರೆಂಡ್, ಅವ್ನು ಕರ್ಕೊಂಬಂದ್ರೆ ಏನಾಯ್ತು?
ನಂಗೆ ಇಷ್ಟ ಆಗಲ್ಲ ನಂಗೆ.
ಅವನಿಲ್ಲ ನಾವಿಲ್ಲ, ನಾನಿಲ್ಲ ಮುಗೀತಂತ.
ಸರಿ ಆಯ್ತು ಬಿಡು.
ಒಂದ್ 5 ನಿಮಿಷ ಬರ್ತೀನಿ.
ಹಾಂ ಸರಿ, ಹೋಗಿ.
ನನ್ನನ್ನೇನು ನೋಡ್ತೀಯ? ಜ್ಯೂಸ್ ಕುಡಿ.
ಕುಡಿ ಅಂತದ, ಅವನೊಬ್ಬನ್ ಬರಲ್ಲ ಫ್ರೆಂಡ್.
ಏ, ಅವ್ನು ಯಾವಾಗ ಬರ್ತಾನೆ ಕುಡಿ ಏನ.
ನಾನು ಪ್ರಪೋಸ್ ಮಾಡಿದ್ರೆ ಒಲ್ಲೆ ಅಂತ ಹೇಳ್ದಿ, ಈಗ ಅವ್ನು ಲವ್ ಮಾಡ್ತಿದ್ಯಾ? ಐತು ತಡೆ ನಿನಗೆ. ಗೌಡ್ರೆ, ಸ್ವಲ್ಪ ತಬ್ರಿ.
ಹೇಳ್ರಿ ದಣಿ, ಏನ್ ಕಡೆ ಪ್ರಯಾಣ?
ತಡಿ ಗೌಡ್ರೆ, ನಿಮ್ ಜೊತೆ ಸ್ವಲ್ಪ ಮಾತಾಡೋದೈತೆ ಕೆಲ್ಸ.
ಏನೈತ್ರಿ ದಣಿ ಅಂತದ?
ಗೌಡ್ರೆ, ನಿಮ್ ಜೊತೆ ಸ್ವಲ್ಪ ಪರ್ಸನಲ್ ಮಾತಾಡ್ಬೇಕಾಗಿತ್ತು.
ಏನಿತ್ತ ದಣಿ ಮಾತ?
ಗೌಡ್ರೆ, ನಾವು ಮನೆತನ ಬಂದು ನಿಮ್ ತಂಗಿನ ಕೇಳಿದ್ವಿ, ನೀವು ಕೊಳ್ಳಿಲ್ಲ. ಆದ್ರೆ ನಿಮ್ ತಂಗಿ ನೋಡಿದ್ರೆ ಬೇರೆ ಹುಡುಗನ ಜೊತೆ ಸುತ್ತಾಡಕ್ ಕುಂತಿದ್ದಾಳ ಅವಳು.
ಏಯ್, ನಮ್ ತಂಗಿನ ನಿನಗ್ ಕೊಟ್ಟಿಲ್ಲ ಒಂದೇ ಕಾರಣಕ್ಕಾಗಿ ನೀನ್ ಇದೆಲ್ಲ ಕತೆ ಕಟ್ತಾ ಇದೀಯಾ? ನಮ್ ತಂಗಿ ಏನಂತ ನನಗ್ ಗೊತ್ತಲೇ.
ಗೌಡ್ರೆ, ನೀವು ಅಂತೀರಂತಾನೆ ನನಗೆ ಗೊತ್ತಿತ್ತು, ಆದ್ರೆ ನಾನು ಕನ್ನಡನೇ ಹಿಡ್ಕೊಂಡ್ ಬಂದೀನಿ. ತಗ ನೋಡಿ.
ಏ ದಣೆ.
ಏನ್ ಗೌಡ್ರೆ?
ಏನಿಲ್ಲ ದಣೆ, ಇವಾಗ ಏನಾದ್ರೂ ಒಂದು ಪರಿಹಾರ ಹುಡುಕ್ಬೇಕಲ್ಲ.
ಗೌಡ್ರೆ, ನಿಮ್ ತಂಗಿನ ಕೊಡೋದಾದ್ರೆ ಅವನ್ ಮಗನ ಎತ್ತು ಬಿಡ್ತೀನಿ ನಾನು.
ನಮ್ಮ ತಂಗಿನೆಲ್ಲ ಕೊಡಕ್ಕಾಗಲ್ಲ. ದುಡ್ಡು ಎಷ್ಟು ಬೇಕು ಕೇಳು, ಕೊಡ್ತೀನಿ, ಅವ್ನು ಮುಗಿಸ್ಬಿಡು.
ಗೌಡ್ರೆ, ಇದು ನನ್ನ ಕೈಲಿ ಒಬ್ಬನ ಕೈಲಿ ಆಗಲ್ಲ, ಇನ್ನೂ ಮೂರು ಹುಡುಗರು ಬೇಕು ನನಗೆ.
ಹುಡುಗರನ್ನು ಕಳಿಸ್ತೀನಿ, ದುಡ್ಡು ಕೊಡ್ತೀನಿ, ಕೆಲಸ ಮುಗಿಸು. ಓಕೆನಾ?
ಓಕೆ.
Okay, done.
Gowda ಅಂತ ಪೆದ್ದನ ಮಗನೇ ಇಲ್ಲ ಇಲ್ಲಿ. ಹುಡುಗರು ಕಳಿಸ್ತಾನೆ, ದುಡ್ಡನ್ನು ಕೊಡ್ತಾನೆ. ಇವ್ರಿಬ್ರು ಹೊಡೆದು ಬಿಟ್ರೆ ಆ ಹುಡುಗಿ ನನಗಾಗತ್ತೆ.
ನಮ್ ಗೌಡ ಡೀಲ್ ಐತಂತಲ್ ದಣಿ.
ನಿಮ್ ಗೌಡ ಡೀಲ್ ಹೇಳಿದ್ದ, ಮೂರ್ ಹೇಳಿದ್ದೆ ನಾನು, ನೀ ಒಬ್ಬತ ಬಂದಿಯಲ್ಲ.
ಫೋನ್ ಹಚ್ಚಿರ ಹುಡ್ರು ಬರ್ತಾವ. ಏನ್ ಡೀಲ್ ಹೇಳೋದು ದಣಿ?
ಅದನ್ನ ಬಿಡೋ ಡೀಲ್. ನಿಮ್ ಗೌಡ ಎಷ್ಟು ಕೊಡ್ತಾನೆ ಪೇಮೆಂಟ್ ನಿಮಗೆ?
ಒಬ್ಬರಿಗೆ ತಿಂಗಳು 10,000 ಕೊಡ್ತಾನ.
ಒಬ್ರಿಗೆ ಒಂದ್ ದಿನಕ್ಕೆ 1 ಲಕ್ಷ ಕೊಡ್ತೀನಿ ನಾನು. ನಾ ಹೇಳಿದ ಕೆಲಸ ನೀ ಮಾಡ್ತೀಯಾ?
ಗೌಡ ತಿಂಗಳಿಗೆ 10,000 ಕೊಡ್ತಾನ, ಇದು 1 ಲಕ್ಷ ಅಂದ್ರ ಏನ್ ಡೀಲ್ ಹೇಳ್ದಣಿ?
ಯಾರಿಗೂ ಹೇಳಿರ್ಬಾರ್ದು, ನಾ ಹೇಳೋ ವಿಷಯನ ಯಾರಿಗೂ ಗೊತ್ತಾಗಿರ್ಬಾರ್ದು.
ಅಂತದ್ ಏನ್ ಹೇಳ್ದಣಿ?
ಕಾಂತನ್ನ ನಿಮ್ ಗೌಡನ್ನ ಇಬ್ಬರನ್ನ ಎತ್ತಿ ಬಿಡಕ್ಕು.
ಏ ಏನ್ ಹೇಳಕತ್ತಿ? ನನಗೆ ಒಂದ್ ತುತ್ತ ಅನ್ನ ಹಾಕಿದೈತಿ ಗೌಡ ಅದಾನ ಆತ.
ಏ ಹುಚ್ಚ, ಆತ ಮನೆಗೆ ನೀ ದುಡ್ತಿ ಒಂದ್ ತುತ್ತ ಅನ್ನ ಹಾಕ್ತಾನ. ಅದೇ ನೀವು ದುಡೋದ್ ಬಿಟ್ಟು ಬಾ, ಆತ ಹೆಂಗಾಗ್ತಾನ ನಾನು ನೋಡ್ತೀನಿ.
ದಣಿ ಹೇಳೋದನ್ ಕರೆಕ್ಟ್ ಐತ್ ಬಿಡು. ನಾವಾಗೆ ದುಡಿದ್ರ ಆತ ಆಗ್ತಾನೆ ನಮಗೆ, ಇಲ್ಲಾಂದ್ರೆ ಆತ ಇಲ್ಲ ಆಗ್ತಾನೆ ನಮಗೆ. ಓಕೆ ದಣಿ,
ನಮ್ಮ ಫ್ಯಾಕ್ಟ್ರಿ ಐತಲ್ಲ, ಅಲ್ಲಿ ಕರ್ಕೊಂಡ್ ಬರ್ತೀನಿ. ಈತಿನ ಎತ್ತದ ಮೇಲೆನೆ ಆತನ ಎತ್ತಿ ಬಿಡಕ್ಕು.
ಕೆಲಸ ಮುಗಿದ್ಮೇಲೆ ದುಡ್ಡು ಕಡೆ ಬಂದ್ಬಿಡ್ಬೇಕು ನಮಗೆ.
ಆಯ್ತು, ಓಕೆ.
ಆಯ್ತಾ, ನಾನು ಹುಡ್ರು ಕರ್ಕೊಂಡು ಆ ಕಡೆ ಬಂದ್ಬಿಡ್ತಾನ, ಬಂದ್ಬಿಡು ನೀನು.
ಸರಿ, ಓಕೆ, ಹೋಯ್ ಬಾ.
ಬರ್ಲಾ?
ಹಲೋ ಲೇ ದೋಸ್ತ, ಪಾರ್ಟಿ
ಎಲ್ಲಿ?
ನಮ್ಮ ಫ್ಯಾಕ್ಟ್ರಿ ಐತಲ್ಲ, ಅಲ್ಲಿಗೆ ಬಂದ್ಬಿಡು.
ಹಾ ಹಾ, ಆಯ್ತು, ನೀನ್ ಬಂದಿದ್ರೆ ಇಬ್ರು ಹೋಗಿದ್ವಲ್ಲ.
ಸರಿ ಆಯ್ತು, ಇಬ್ರು ಹೋಗೋಣ.
ಹಾ ಸರಿ, ಓಕೆ, ಆಯ್ತು ಬಾ.
ನಾ ಇಷ್ಟಪಡೋ ಹುಡುಗಿನ ನೀನ್ ಇಷ್ಟಪಡ್ತಿದೀಯೇನೋ? ಆಕಿ ಯಾವತ್ತಿದ್ರು ನನ್ನವಳೆ. ಆಕಿ ನಿನ್ನ ಇಷ್ಟಪಡಕ್ ಕುಂತಾಳ, ನಾನ್ ಆಕಿನ ಇಷ್ಟಪಡಕ್ ಕುಂತೀನಿ. ನಾನ್ ಇಷ್ಟಪಟ್ಟಿದ್ದು ಇನ್ನೊಬ್ರಿಗೆ ಬಿಟ್ಕೊಡಕ್ಕೆ ಸ್ಕ್ರೀನೇ ಇಲ್ಲ. ಆಕಿ ನನ್ನ ಇಷ್ಟಪಡ್ಲೇಬೇಕಂದ್ರೆ ನೀನ್ ಸಾಯ್ಲೇಬೇಕು ನೀನು.
ನಾನು ಒಡೆಯ ಕೇಳಿದ್ದು ಅವನ್ನ, ನನ್ನಲ್ಲ.
ಏಯ್, ನೀ ಹೇಳ್ದು ಹೊಡಕ್ಕೆ ಅವನ್ನ, ಆದ್ರೆ ನಾನ್ ಕೆಚ್ಚಾಕಿದ್ದು ಇಬ್ಬರನ್ನ.
ಏ, ನೀನ್ ಏನ್ ಹೇಳಕತ್ತಿ?
ನಿಜನೇ ಹೇಳಿದ್ದು ನಾನು. ಅವತ್ತು ನಿಮ್ ಮನೆಗೆ ಬಂದು ನಿಮ್ ತಂಗಿನ ಕೇಳಿದ್ನಲ್ಲ, ನನಗೆ ಕೊಡಲ್ಲಂತೀಯಾ?
ನಿನ್ನ ಹತ್ರ ಹಣ ಇರ್ಬೋದು, ಅಂತಸ್ತಿರ್ಬೋದು, ಆದ್ರೆ ನಿನ್ನ ಹತ್ರ ಗುಣ ಸರಿ ಇಲ್ಲ. ಅದಕ್ಕೆ ನಾನು ಕೊಡಲ್ಲ ಅಂತ ಹೇಳಿದ್ದು ನಿನಗೆ.
ಏಯ್, ನನಗೆ ಕೊಡಲ್ಲಂತೀಯಾ? ಗುಣ ಸರಗಿಲ್ಲಂತೀಯಾ?
ಅಣ್ಣ, ಅಣ್ಣ, ಏನಾಯ್ತು?
ಅಣ್ಣ ಅಣ್ಣ ಏನಾಯ್ತಣ್ಣ? ಅಣ್ಣ ಅಣ್ಣ ಏನಾಯ್ತಣ್ಣ? ಏನಾಯ್ತಣ್ಣ ನಿಮ್ಗೆ?
ಏಯ್ ಯಾಕ ಬರ್ಲಿ ಅವಣ್ಣ?
ಅಣ್ಣ ಏನಾಯ್ತಣ್ಣ? ಏನಾಯ್ತಣ್ಣ? ಏ ಬಿಡ್ರು, ಏ ಬಿಡ್ರು, ಯಾರು ನೀವೆಲ್ಲ? ಏ ಬಿಡ್ರು ಬಿಡ್ರು ಬಿಡ್ರು, ಏ ಯಾರು ನೀವೆಲ್ಲ? ಬಿಡ್ರು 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 ಬಿಡ್ರು. ಕಾಂತ, ಏ ಬಿಡ್ರು ಬಿಡ್ರು. ಕಾಂತ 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 ಕಾಂತ, ಬಿಡ್ರು, ಏ ಬಿಡ್ರು, ಏ ಬಿಡ್ರು ಬಿಡ್ರು. ಏ ಕಾಂತ, ಏ ಸಾಕು ಬಾ ಹೋಗೋಣ.
ಏಯ್ ಬಿಡ ಬಿಡು, ಮೊದ್ಲು ನಿಮ್ಮ ಅಣ್ಣ ತಕೋ, ಆಮೇಲೆ ಬರ್ತ ನಾನು.
ಇದೆಲ್ಲ ನಮ್ಗೆ ಸಟ್ಟಾಗಂಗಿಲ್ಲ, ಬಾ ಹೋಗೋಣ.
ಓ
ಓ ನೀನು ಈ ಕಾಡ್ರಿ ಕಿಡ್ನಾಪ್ ಮಾಡ್ಕೊಂಬಂದ್ರು, ಈ ಕಡೆ ಎಕಡೆ ಹೋದ್ರು ಇವ್ರು?
ಲೇ, ನಾನು ನನ್ನ ಜೀವದ ದೋಸ್ತ ಅಂತಂದು ನಿನ್ನ ಮುಂದೆ ನನ್ನ ಕಷ್ಟ ಎಲ್ಲ ಶೇರ್ ಮಾಡ್ತಿದ್ದೆ. ಆದ್ರೆ ನೀನು ನನಗೆ ನನಗೆ ಮೋಸ ಮಾಡ್ತೀಯಾ?
ದೋಸ್ತ ತಪ್ಪಾಗ್ಬಿಡ ದೋಸ್ತ, ದೋಸ್ತ ತಪ್ಪಾಗ್ಬಿಡತ್ ಬಿಟ್ಬಿಡು ದೋಸ್ತ,
ಏನಾಗೈತೆ?
ತಪ್ಪಾಗ್ಬಿಡು ದೋಸ್ತ, ಬಿಟ್ಬಿಡು ದೋಸ್ತ, ನಾನು ಬಿಟ್ಬಿಡು.
ಇವೆಲ್ಲ ಮಾಡ್ಲಾರ ಮುಂಚೆ ಗೊತ್ತಾಗ್ಲಿಲ್ಲ ನಿನಗೆ? ಒಬ್ಬ ದೋಸ್ತ ಒಂದು ಹುಡುಗಿನ ಲವ್ ಮಾಡಕ್ ಕುಂತಾನಂದ್ರ ದೋಸ್ತನ ಲವರ್ನ ತಂಗಿ ಸಮಾನ ತಿಳ್ಕ, ಗೊತ್ತಾಯ್ತಾ?
ಇವತ್ಲಿಂದ ಯಾರು ಹೆಣ್ಮಕ್ಳು ಕಂಡ್ರೆ ನಾನು ತಂಗಿ ತರ ಅಂತ ತಿಳ್ಕೊಂತೀನಿ ದೋಸ್ತ, ನಾನು ಬಿಟ್ಬಿಡು.
ಯಾಕೆ ನನಗೆ ಬಿಡಕ ಮನಸ್ಸೇ ಬರ್ತಿಲ್ಲ ಕಣ.
ಕಾಂತ ಅಣ್ಣ ಏನಾಯ್ತಣ್ಣ? ಅಣ್ಣ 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 ಎದ್ದೇಳಣ್ಣ. ಅಣ್ಣ ಅಣ್ಣ ಅಣ್ಣ
ಏನ ಹೇಳಮ್ಮ.
ಅಣ್ಣ.
ಕಾಂತ, ಮೋಸ ಆಯ್ತಪ್ಪ. ನಾನು ನಿನ್ನನ್ನು ಹೊಡಿಯಕ್ಕೆ ಹೇಳಿದೆ, ಅವ್ನು ನನಗೆ ಹೊಡೆದ್ಬಿಟ್ಟ. ನಿನ್ನ ನಾನು ತುಂಬ ಕೆಟ್ಟವನು ಅನ್ಕೊಂಡ್ಬಿಟ್ಟಿದ್ದೆ ಕಣೋ. ನಿನ್ನ ಹತ್ರ ಇಷ್ಟು ಒಳ್ಳೆ ಮನ್ಸಿದೆ ಅಂತ ನನಗೆ ಗೊತ್ತಿರಲಿಲ್ಲ. ನೀನು ಬಡವಾದಿ ಅಂತ ಹೇಳ್ಬಿಟ್ಟು ನಮ್ಮ ತಂಗಿ ನಿನ್ನಿಂದ ದೂರ ಮಾಡ್ಬೇಕು ಅನ್ಕೊಂಡಿದ್ದು. ಕಾಂತ, ಇವಾಗ ನಮ್ಮ ತಂಗಿನ ನಿನಗೆ ಹೊಂದಿಸ್ತೀನಪ್ಪ. ನನ್ನ ಜೀವ ಇರಂಗಿಲ್ಲ, ನಾನು ಸತ್ತ ಮೇಲೆ ಆದ್ರೂ ನನ್ನ ತಂಗಿನ ನೀನು ಚೆನ್ನಾಗಿ ನೋಡ್ಕರೋ ಕಾಂತ.
ಸರಿ. ಹಂಗ ಅನ್ಬೇಡ ಮಾವ, ನಿನ್ಗೇನಾಗಲ್ಲ.
ಇಲ್ಲ, ನಂದು ಇಲ್ಲಿಗೆ
ಹಾ.
ಅಣ್ಣ, ಇಲ್ಲ ಅಣ್ಣ.
ಆಯುಷ್ ಮುಗೀತು. ನನ್ನ ತಂಗಿಗೆ ಯಾರಿಲ್ಲೋ, ನನ್ನ ತಂಗಿ
ಏನಾಗಲ್ಲ ಮಾವ.
ಅಣ್ಣ, ಇಲ್ಲ ಅಣ್ಣ.
ನನ್ನ ದೇವ್ರು ಕಣೋ ಕಾಂತ. ಇನ್ ಮುಂದೆ ನನ್ನ ತಂಗಿನ ಚೆನ್ನಾಗಿ ನೋಡ್ಕೊರೋ, ನಿನ್ ಜವಾಬ್ದಾರಿ. ಇಲ್ಲಿಗೆ ನಮ್ಮ ತಂಗಿ ನಿನಗೆ ಒಪ್ಸಿದೀನು ಕಾಂತ.
ಹಾ.
ಅಣ್ಣ, ಅಣ್ಣ, ಅಯ್ಯೋ. ಅಣ್ಣ.
ನಾವು ಮಾಡಿದ ಸಣ್ಣ ಪುಟ್ಟ ಕತೆಗಳನ್ನು ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ. ಈ ಕತೆ ಇಲ್ಲಿಗೆ ಮುಕ್ತಾಯವಾಗಿದೆ. ಈ ಕತೆ ಹೆಂಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ಕೊನೆವರೆಗೆ ನೋಡಿದವರಿಗೂ ಎಲ್ಲರಿಗೂ ನಮಸ್ಕಾರ.